Can we quickly talk about what is blocked account and which blocked account you took and how was your experience with them?
Blocked account ಬಂದ್ಬಿಟ್ಟು it's a certain amount. ಇವಾಗ ನಾನು ಆ್ಯಕ್ಚುಲಿ ಲಾಸ್ಟ್ ಇಯರ್ ಬಂದಿರೋದ್ರಿಂದ ನನಗೆ 11,900 I mean €11,928 fill ಮಾಡಬೇಕಾಗಿತ್ತು. ಸೊ ಅದೇ ಅಮೌಂಟ್ ಬಂದುಬಿಟ್ಟು it is just for ನಮ್ಮ ಮಂತ್ಲಿ ಖರ್ಚಿಗೋಸ್ಕರ. ಒಂದು ತಿಂಗಳಲ್ಲಿ ನಮಗೆ ನಾರ್ಮಲ್ ಆಗಿ €934 ರಿಲೀಸ್ ಮಾಡ್ತಾರೆ. ಅದು ನಮ್ಮ ಅಕೌಂಟ್ಗೆ ಬರುತ್ತೆ. ಇಲ್ಲಿ ಜರ್ಮನಿಗೆ ಬಂದಾದಮೇಲೆ ನಿಮ್ಮದು ಅಂತ ಒಂದು ಅಕೌಂಟ್ ಓಪನ್ ಮಾಡ್ತೀರಾ ಅಲ್ಲ, ನಿಮ್ಮದು ಪರ್ಸ್ನಲ್ ಅಕೌಂಟ್. ಆ ಪರ್ಸ್ನಲ್ ಅಕೌಂಟಿಗೆ ನಿಮ್ಮ ಮಂತ್ಲಿ ಖರ್ಚು ಅಂತ ಹೇಳಿಬಿಟ್ಟು ನಾವು ಅದು ಕಟ್ಟಿರುವಂಥ ಹಣನ ನಮಗೆ ತಿಂಗಳು ತಿಂಗಳು ಬರುತ್ತೆ. ಅದು ಕೆಲವೊಂದು ಸಲ final last week of the month ಬರುತ್ತೆ, ಇಲ್ಲಾಂದರೆ first week of the month. ಆದರೆ ನಾನು ಚೂಸ್ ಮಾಡಿರೋದು ಬಂದ್ಬಿಟ್ಟು ಎಕ್ಸ್ಪ್ಯಾಟ್ರಿಯೋ. ಇವ್ರ ಜೊತೆಗೆ ಬಂದ್ಬಿಟ್ಟು ನನಗೆ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಸುಲಭ ಇತ್ತು, because ಅವರು ಎಲ್ಲನೂ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಅವ್ರದ್ದು ಸಪೋರ್ಟ್ ಸರ್ವಿಸಸ್ ಇರಲಿ, ಅವರು ನಮಗೆ ಲೈಕ್ ಕನ್ಫರ್ಮೇಷನ್ ಕೊಡೋದಿರಲಿ, ಎಲ್ಲನೂ ಬೇಗ ಬೇಗ ಆಗುತ್ತೆ. ಮ್ಯಾಕ್ಸಿಮಮ್ ನಾನು ವೇಟ್ ಮಾಡಬೇಕಾಗಿರೋ ಜಸ್ಟ್ 24 ಅವರ್ಸ್. ನಂದು ದುಡ್ಡು ಟ್ರಾನ್ಸ್ಫರ್ ಮಾಡಿದ ಕೂಡಲೇ ನನಗೆ 24 ಅವರ್ಸ್ ಒಳಗಡೆ ಕನ್ಫರ್ಮೇಷನ್ ಬಂತು. ಅದು ಆಗಿದ್ದ ಕೂಡಲೇ ನನಗೆ ಬ್ಲಾಕ್ಡ್ ಅಮೌಂಟ್ ಕನ್ಫರ್ಮೇಷನ್ ಲೆಟರ್ ಕೂಡ ಬಂದಿತ್ತು. ಅದು ಬಂದ್ಬಿಟ್ಟು ತುಂಬಾ ಮುಖ್ಯ, because ನಾವು ವೀಸಾಗೆ ಅಪ್ಲೈ ಮಾಡಿ ಆದಮೇಲೆ ಲೈಕ್ ನಾವು ಫ್ಲೈ ಮಾಡಬೇಕಂದ್ರೂ, ಲೈಕ್ ಬೆಂಗಳೂರಿಂದ ಲೈಕ್ ಜರ್ಮನಿಗೆ ಬರಬೇಕಂದ್ರೂ ನಾವು ಅದನ್ನು ಕ್ಯಾರಿ ಮಾಡಲೇಬೇಕಾಗುತ್ತೆ, because ನಮ್ಮ ಇಮಿಗ್ರೇಷನಲ್ಲಿ ಕೂಡ ಅದನ್ನು ಚೆಕ್ ಮಾಡ್ತಾರೆ. ಸೊ ಅದಾದಮೇಲೆ ಎಕ್ಸ್ಪ್ಯಾಟ್ರಿಯೋದಲ್ಲಿ ಲೈಕ್ ಆಫರ್ಸ್ ಕೂಡ ನಡೆಯುತ್ತೆ. ಅವರೇ ನಮಗೆ ಕ್ಯಾಶ್ ಬ್ಯಾಕ್ ಕೊಡ್ತಾರೆ, ಕೆಲವೊಂದು ಸಲ ಬಫರ್ ಅಮೌಂಟ್ ಅಂತಲೂ ಕೊಡ್ತಾರೆ. ಸೊ ಅದನ್ನು ಧ್ಯಾನಿಸ್ಬಿಟ್ಟು ನಿಮಗೆ ಯಾವುದು ಫೀಸಿಬಲ್ ಆಗಿರುತ್ತೋ, ನಿಮಗೆ ಯಾವುದು ಸುಲಭ ಅನಿಸುತ್ತೋ ಅದನ್ನು ನೀವು ಚೂಸ್ ಮಾಡ್ಕೋಬೋದು. ಬಟ್ ನನ್ನ ಸಜೆಷನ್ ಬಂದ್ಬಿಟ್ಟು ಎಕ್ಸ್ಪ್ಯಾಟ್ರಿಯೋ. ಚೆಕ್ ಮಾಡ್ಕೊಳ್ಳಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ರೆಫರ್ ಮಾಡಿದ್ರು ಅವ್ರಿಗೂ ಹೆಲ್ಪ್ ಆಗುತ್ತೆ.